ಅಂತ ಯಾಕೆ ಹೇಳು ಅಂತ ಹೇಳಿದ್ನಿ ಅಂದರೆ, ಏನೇ ನಿಂದು ಅಂದ್ಬಿಟ್ಲು. ಆ್ಯಕ್ಚುಲಿ ಏನೇ ನೀನು ಮಾಡ್ತಾ ಇರೋದು ಅನ್ಬೇಕಾಗಿತ್ತು, ಅರ್ಥ ಆಯ್ತಾ? ಏನೇ ನೀನು ಮಾಡ್ತಾ ಇರೋದು ಅಂದರೆ ಒಂಥರ ಡೈಲಾಗ್ ಕೇಳಿಸ್ಕೊಂಡ್ರು. ಏನೇ ನೀನು ಮಾಡ್ತಾ ಇರೋದಂದ್ರೆ ಒಂಥರ ಡೈಲಾಗು ಬೇರೆ ಥರ ಇದೆ ಇಲ್ಲಿ. ಏನು ಏನದು?
ಏನೇ ನೀನು ಮಾಡ್ತಾ ಇರೋದು ಅಂದಾಗ ಶಿಲ್ಪ ಇನ್ನೇನು ಮಾಡ್ತಾಳೆ?
ಇನ್ನೇನು ಮಾಡ್ತಾಳೆ, ಇನ್ನೇನು ಮಾಡ್ತಾಳೆ?
ಸಾಂಬ್ರಾಣಿ ತಗೋಬಾ ಅಂದರೆ ಸಾಂಬಾರ್ಗೆ ಹಾಕೋ ಒಗ್ಗರಣೆ ತಂದವಳೆ.
ಸಾಂಬ್ರಾಣಿ ತಗಬಾ ಅಂತಂದರೆ ಸಾಂಬಾರ್ಗೆ ಹಾಕೋ ಒಗ್ಗರಣೆ ತಂದಿರ್ತಾಳೆ, ಒಗ್ಗರಣೆ ತಂದವಳೆ, ತಂದಿರ್ತಾಳೆ ಅಂತಲೇ ಹೇಳಿ.
ತಂದಿರ್ತಾಳೆ.
ಹ್ಞೂ, ಅಲ್ಲಿ ತಂದಿರ್ತಾಳೆ ಅಂದರೆ ನೆಕ್ಸ್ಟ್ ಅದೊಂದು ಶಾಟು ಕ್ಲೋಸಪ್ಪಲ್ಲಿ ಒಗ್ಗರಣೆ ತೋರಿಸೋದು. ಓಕೆ, ಏ ಅಮ್ಮ ಗೊತ್ತಾಯ್ತಾ? ಹಂಗಿರೋದು. ಏನೇ ನೀನು ಮಾಡ್ತಾ ಇರೋದು ಅಂತ ಹೇಳಿಲ್ಲ, ಅದಕ್ಕೆ ಇವಾಗ ನಾವು ಡೈಲಾಗೇ ಚೇಂಜ್ ಮಾಡ್ತಾ ಇದ್ದೀವಿ, ಗೊತ್ತಾಯ್ತಾ? ಏನೇ ನಿಂದು ಒಂದು, ಇನ್ನೇನು ಅವಳದು? ಸಾಂಬಾರ್ಗೆ ಹಾಕೋ ಸಾಂಬ್ರಾಣಿ ತಗಮ್ಮ ಅಂದರೆ ಸಾಂಬ್ರಾಣಿ
ಸಾಂಬ್ರಾಣಿ ತಗೋಬಾ ಅಂದ್ರೆ
ಚಲ. ಓಕೆನಾ? ಹೋಗೋಣ ಹೋಗೋಣ.
ನಾನು ಸುಮ್ಮನೆ.
ಓಕೆ ಸರ್.
ಹಾಂ, ನೀವು ಅವಳು ನೋಡಿ, ಇವಳು ನೋಡಿ, ಇವಳು ಮಾತಾಡೋ ಇವಳು ನೋಡಿ, ಅವಳು ಮಾತಾಡೋ ಅವಳು ನೋಡಿ. ರೆಡಿ? ಹೋಗೋಣಮ್ಮ. ಹಾಂ ಮೇಡಮ್, ಅವಳ ಕಡೆ ನೋಡಿರ್ತೀರಿ, ಏನೇ ನಿಂದು ಅಂದ್ರಿ
ಹಾಂ ಸರ್. ಏನೇ ನಿಂದು?
ಅಷ್ಟು. ಅವಳ ಕಡೆ ನೋಡ್ಬಿಟ್ಟು ಏನೇ ನಿಂದು ಹಂಗಂತೀರಿ ಆ್ಯಕ್ಷನ್ಗೆ. ಅವಾಗ ನಿಂದು ಇನ್ನೇನು ಅವಳದು? ಸಾಂಬ್ರಾಣಿ ತಗಮ್ಮ ಅಂದರೆ ಸಾಂಬಾರ್ಗೆ ಹಾಕೋ ಒಗ್ಗರಣೆ ತಂದಿರ್ತಾಳೆ ಅಷ್ಟೇ. Okay, Ready?
Okay sir.
ಮೂಡಲ್ಲಿರ್ರಿ. Action.
ಏನೇ ನಿಂದು?
Cut cut cut. ಅಮ್ಮ ರೆಡಿ ಇರ್ರಿ,
ನೀವು ಮುಂದೆ ಹೋಗಕ್ಕ ಇನ್ನೊಂದು ಸ್ವಲ್ಪ.
ಇನ್ನೂ ಎಷ್ಟು ಮುಂದೆ ಚೇರ್ ಹೊಡ್ಕೊಂಡ್
ರೆಡಿ ಇರ್ರಿ,
ಎಷ್ಟಷ್ಟ?
ರೆಡಿ,
ಇವ್ರು.
ಹಾಂ, ಅಷ್ಟಿರೋಕ ಕರೆಕ್ಟ್ ಐತೆ.
ಆ್ಯಕ್ಷನ್.
ಲೇ, ಏನೇ ನಿಂದು?
ನಾಳೆ ಹೇಳಮ್ಮ. ಏನು ಹೇಳ್ಬೇಕಾಯ್ತು? ಆವಾಗ ಹೇಳಕ್ಕೆ ಮುಂಚೆನೆ ಹಂಗೆ ಹೇಳಕ್ಕೆ ಗೊತ್ತಾಯ್ತು ಇವೆಲ್ಲ ತಪ್ಪುಗಳು.
ನಂಗೆ ಟೈಮ್.
ಮಾಡಿ ಮಾಡಿ.